ನಮಸ್ತೆ ವೀಕ್ಷಕರೇ, Dakshayini_Astro_Vlogಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಪಿತೃಪಕ್ಷದ ಮಹತ್ವವನ್ನು ತಿಳ್ಕೊಳ್ಳೋಣ. ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡೋದ್ರಿಂದ ಏನು ಲಾಭ, ಏನು ಅನುಕೂಲ? ಮೊದಲನೇದಾಗಿ ಈ ವರ್ಷ ಪಿತೃಪಕ್ಷ ತುಂಬಾ ತುಂಬಾ ಪವರ್ಫುಲ್ ಆಗಿದೆ. ಯಾಕಂದರೆ ಪ್ರಾರಂಭದಲ್ಲೇ ಗ್ರಹಣ, ಅಂದರೆ ರಕ್ತಚಂದ್ರ ಗ್ರಹಣ, ಹಾಗೆ ಅಂತ್ಯದಲ್ಲಿ ಸೂರ್ಯಗ್ರಹಣ. ಸೂರ್ಯಗ್ರಹಣ ನಮ್ಮ ಭಾರತಕ್ಕೆ ಗೋಚಾರಿಸದೇ ಇದ್ರೂ ಕೂಡ, ಆದರೆ ಅದರ ಪ್ರಭಾವ ಪೃಥ್ವಿ ಮೇಲಂತೂ ಖಂಡಿತ ಇದೆ. ಹಾಗಾಗಿ ಈ ವರ್ಷ ನಮ್ಮ ಪಿತೃಪಕ್ಷದ ಸಂದರ್ಭದಲ್ಲಿ ಗ್ರಹಣ ಸಂಭವಿಸಿರೋದು ತುಂಬಾನೇ ರೇರ್. ಹಾಗೂ ಇದು 200 ವರ್ಷಗಳ ಹಿಂದೆ ಹೋಗಿ ನೋಡಿದ್ರು, ಅಂದರೆ ಚೆಕ್ ಮಾಡಿದ್ರು ಇಂಥ ಸನ್ನಿವೇಶ ಬಂದಿಲ್ಲ. ಏನೋ ಒಂದು ಗ್ರಹಣ ಇರುತ್ತೆ ಒಂದೊಂದು ಸರಿ, ಅದನ್ನು ಇಲ್ಲಾಂದರೆ ಅದನ್ನು ಈ ಥರ ಎರಡು ಗ್ರಹಣ, ಪ್ರಾರಂಭದಲ್ಲಿ ಚಂದ್ರಗ್ರಹಣ, ಅಂತ್ಯದಲ್ಲಿ ಸೂರ್ಯಗ್ರಹಣ ಅನ್ನೋದು ನಾನಂತೂ ನೋಡಿಲ್ಲ. ನಾನು ಸ್ವಲ್ಪ ಅನಾಲಿಸಿಸ್ ಮಾಡಿದಾಗ ಹಿಂದೆ 200 ವರ್ಷದಿಂದ ಅಂತೂ ಇಲ್ಲ. ಸೊ ಇದು ತುಂಬ ರೇರ್. ಆದರೆ ಈ ಗ್ರಹಣದಿಂದ ಲಾಭನೂ ಇದೆ, ನಷ್ಟನೂ ಇದೆ. ಏನು ಲಾಭಪ್ಪ ಅಂದರೆ, ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶ್ರದ್ಧೆ ಭಕ್ತಿಯಿಂದ ಶ್ರಾದ್ದೆ ಮಾಡಿದ್ರೆ ನಿಮಗೆ ಅದರ ಪ್ರತಿಫಲ 5 ಪಟ್ಟು ಡೆಫಿನೆಟ್ ಆಗಿ ಸಿಗುತ್ತೆ. ನೀವು ಒಂದು ವೇಳೆ ನೀವು ಮಾಡಿಲ್ಲ ಅಂದರೆ ಈ 5 ಪಟ್ಟು ಆಶೀರ್ವಾದ ಮತ್ತೆ ನಿಮ್ಮ ಪಿತೃಗಳಿಂದ ಏನೇನು ನಿಮ್ಗೆ ಸಲ್ಲೋ ಅಂತ ಸನ್ನಿವೇಶಗಳಿತ್ತು ಎಲ್ಲ ನೀವು ಕಳ್ಕೊಳ್ತೀರಾ, ಅದೇ ಲಾಸ್ ಆಗೋದು. ಆಯ್ತಾ? ಈ ಪರ್ಟಿಕ್ಯುಲರ್ ಶ್ರಾದ್ದ ಏನಕ್ಕೋಸ್ಕರ ಮಾಡಬೇಕು, ಅದರ ಕಾರಣ ಏನು, ಅದರ ಪ್ರತಿಫಲ ಏನು ಅನ್ನೋದು ತಿಳ್ಕೊಳ್ಬೇಕು. ಸುಮ್ಮನೆ ಒಂದು ಗೋಲು ಇಲ್ದಿರ ಸುಮ್ಮನೆ ಏನೋ ಮಾಡ್ತಾ ಇರೋದಲ್ಲ. ಒಂದು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ, ಏನಾದ್ರು ಅಚೀವ್ ಮಾಡ್ಬೇಕಂದ್ರೆ ಅದರಿಂದ ಏನು ಮಾಡೋದ್ರಿಂದ ಏನು ಪ್ರತಿಫಲ, ಅದರಿಂದ ಎಷ್ಟು ಜನಗಳಿಗೆ ಒಳ್ಳೇದಾಗುತ್ತೆ, ಅದನ್ನ ಮಾಡಬೇಕಾ ಬೇಡವಾ ಅಂದ್ರೆ ಸ್ವಲ್ಪ ತಿಳ್ಕೊಬೇಕು. ಸೊ ಮುಖ್ಯವಾಗಿ ಪಿತೃಗಳಿಗೆ ಶ್ರಾದ್ದ ಮಾಡೋದು ಯಾಕೆ? ಯಾಕೆಂದ್ರೆ ಶ್ರದ್ಧೆಯಿಂದ ನೀವು ಅಂದರೆ ಶ್ರದ್ಧೆಯಿಂದ ನಾವು ನಮ್ಮ ಪಿತೃಗಳಿಗೆ ಭಕ್ತಿಯಿಂದ ಅವರನ್ನ ನೆನೆಸ್ಕೊಂಡು ಅವರಿಗೆ ಶ್ರಾದ್ದ ಮಾಡಿದಾಗ, ತರ್ಪಣ ಬಿಟ್ಟಾಗ ಅವರು ನಮಗೆ ಬಂದು ಆಶೀರ್ವಾದ ಮಾಡ್ತಾರೆ. ಏನಕ್ಕೋಸ್ಕರ ಇದು ತುಂಬಾ ಇಂಪಾರ್ಟೆಂಟ್ ಅಂದ್ರೆ, 7 ತಲೆಮಾರುಗಳಿಂದ, ನಮ್ಮ ಹಿಂದಿನ 7 ತಲೆಮಾರುಗಳಿಂದ ಅದೇನ್ DNA ಇರುತ್ತಲ್ಲ, ಆ ಬ್ಲಡ್ ಹಂಗೆ ಫ್ಲೋ ಆಗ್ತಾ ಇರುತ್ತೆ, ಕಂಟಿನ್ಯೂಟಿ ಇರುತ್ತೆ, ಒಂದ್ ಸ್ವಲ್ಪನೂ ಚೇಂಜ್ ಆಗಲ್ಲ. ಇದನ್ನ ನಮ್ಮ ಋಷಿಮುನಿಗಳು, ಇವಾಗ ಸೈಂಟಿಸ್ಟ್ DNA analysis ಅದು ಇದು ಅಂತೆಲ್ಲ ಏನೇನು ಎಷ್ಟು ಗ್ರೂಪ್ ಅದೆಲ್ಲ ಹೇಳ್ತಿದಾರಲ್ಲ, ಅಂದ್ರೆ ಒಂದು ಅನ್ಕೊಳ್ಳಿ ಒಂದು 500 ವರ್ಷದಿಂದ ರಿಸರ್ಚ್ ಮಾಡಿ ಇದು ಹಿಂಗಿದೆ ಹಿಂಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ನಮ್ಮ ಋಷಿಮುನಿಗಳು ಯಾವತ್ತೂ ಹೇಳ್ಬಿಟ್ಟಿದ್ದಾರೆ, ಇದನ್ನ ಮಾಡೋದ್ರಿಂದ ನಾವು ನಮ್ಮ ಅಂದ್ರೆ ಯಾವುದೇ ವ್ಯಕ್ತಿ ಶ್ರಾದ್ದ ಮಾಡೋದ್ರಿಂದ ಆ ವ್ಯಕ್ತಿಯ ತಂದೆ, ಅವರ ತಾತ, ಅವರ ಮುತ್ತಾತ, ಹಾಗೆ ಮುತ್ತಾತ ಅವ್ರ ತಂದೆ ತಾತ ಅವ್ರದೆಲ್ಲ ಬಂದ್ಬಿಟ್ಟು ಅವ್ರಿಗೆಲ್ಲ ಬಂದು ಆ ಪಿತೃದೇವತೆಗಳು ಬಂದ್ಬಿಟ್ಟು ಏನು ತರ್ಪಣ ಬಿಡ್ತೀವೋ ಅದನ್ನ ಅವ್ರನ್ನ ಸಲ್ಲಿಸ್ತಾರೆ. ಅದರಿಂದ ಏನಾಗುತ್ತೆ, ಜನಗಳಿಗೆ ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ಅದು ಯಾವ್ಯಾವ ರೀತಿ ಮುಕ್ತಿ ಸಿಗುತ್ತೆ ಅದನ್ನ ನಾನು ಹೇಳ್ತೀನಿ, ಆಯ್ತಾ? ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಪಿತೃಪಕ್ಷದಲ್ಲಿ ಮೊದಲನೇದಾಗಿ ಪಂಚಕ ನಕ್ಷತ್ರದಿಂದ ಸ್ಟಾರ್ಟ್ ಆಗಿದೆ. ಪಂಚಕ ನಕ್ಷತ್ರ ಅಂದ್ರೇನು? ಧನಿಷ್ಠ ನಕ್ಷತ್ರದಿಂದ ರೇವತಿ ನಕ್ಷತ್ರದ 5 ನಕ್ಷತ್ರ ಪೂರ್ತಿ ಅದು ಪಂಚಕ ನಕ್ಷತ್ರ ಅಂತ ಹೇಳ್ತಾರೆ. ಧನಿಷ್ಠ, ಶತಭಿಷ, ಉತ್ತರ ಭಾದ್ರ, ಪೂರ್ವಭಾದ್ರ, ಆಮೇಲೆ ರೇವತಿ. ಇವತ್ತು ಶತಭಿಷ 7ನೇ ತಾರೀಕು ಸೆಪ್ಟೆಂಬರ್ 2025 ರಕ್ತಚಂದ್ರ ಗ್ರಹಣ ಒಟ್ಟಿಗೆ ಇವತ್ತು ಪ್ರಾರಂಭ ಆಗಿದೆ. ಅಂತ್ಯಗೊಳ್ಳೋದು 21ನೇ ತಾರೀಕು ಸೆಪ್ಟೆಂಬರ್ ಅಮಾವಾಸ್ಯೆ ದಿನ. ಅವತ್ತು ಕೂಡ ಸೂರ್ಯಗ್ರಹಣ ಇದೆ. ನಮ್ಮ ಪೃಥ್ವಿ ಮೇಲೆ ಗೋಚರಿಸದೇ ಇರ್ಬೋದು, ಆದರೆ ಅವತ್ತು ಅಂದರೆ ನಮ್ಮ ಭಾರತಕ್ಕೆ ಗೋಚರಿಸದೇ ಇರ್ಬೋದು, ಆದರೆ ಪೃಥ್ವಿಗೆ ಡೆಫಿನೆಟ್ ಆಗಿ ಸೂರ್ಯಗ್ರಹಣ ಇದೆ. ಸೊ ಈ ಟೈಮ್ನಲ್ಲಿ ಮಹತ್ವ ಏನಪ್ಪಾ ಅಂದರೆ, ಈ ಪಂಚಕದಿಂದ ಯಾರು ಶ್ರಾದ್ದ ಮಾಡ್ತಾರೋ ಈ ಸರಿ ಪಂಚಕ ಅವರ ಪ್ರತಿಫಲನ 5 ಪಟ್ಟು ಹೆಚ್ಚಿಸುತ್ತೆ. ಪಂಚಕಕ್ಕೆ ಆ ಪವರ್ ಇದೆ, ಆ ನಕ್ಷತ್ರಗಳಿಗೆ ಆ ಪವರ್ ಇದೆ. ಕೆಲವೊಂದು ಒಳ್ಳೇದು ಇದೆ, ಕೆಲವೊಂದು ಕೆಟ್ಟದ್ದು ಇದೆ. ಫಾರ್ ಎಕ್ಸಾಂಪಲ್, ಯಾರಾದರೂ ಈ ಪಂಚಕ ನಕ್ಷತ್ರದಲ್ಲಿ ತೀರ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಅವರ ಕರ್ಮಗಳು ಸರಿಯಾಗಿ ಮಾಡಿಲ್ಲ ಅಂದರೆ ಅವ್ರು ತೀರ್ಕೊಂಡ್ಮೇಲೆ ಅವರು ಸಂಸ್ಕಾರ ಎಲ್ಲ ಏನೇನು ಮಾಡಬೇಕು ಅದು ಸರಿಯಾಗಿ ಮಾಡಿಲ್ಲ ಅಂದರೆ ಏನಾಗುತ್ತೆ? ಮತ್ತು ಕೆಲವು ನಕ್ಷತ್ರ ಅಂದರೆ ಕೆಲವರು ಇರ್ತಾರಲ್ಲ, ಅವ್ರು ತೀರ್ಕೊಂಡಿರೋಂಥ ನಕ್ಷತ್ರ ಇದ್ದರೆ ಏನಾಗುತ್ತೆ, ಸಡನ್ನಾಗಿ 5 ತಲೆ ಹೋಗೋದು, 3 ತಲೆ ಹೋಗೋದು, 7 ತಲೆ ಹೋಗೋದು, ಅವ್ರ ಕುಟುಂಬದಲ್ಲೋ ಅಥವಾ ಅವ್ರು ಇರೋ ಮನೆ ಎಲ್ಲಿರ್ತಾರೋ ಆ ಬೀದಿನಲ್ಲೋ ಅಷ್ಟು ಆ ಥರ ತಲೆ ಹೋಗೋದು ಡೆಫಿನೆಟ್ ಆಗಿ ಆಗಿದೆ, ತುಂಬಾ ಸುಮಾರಾಗಿದೆ. ಆದರೆ ಇದೇ ಪಂಚಕ ನಕ್ಷತ್ರದಲ್ಲಿ ಫಾರ್ ಎಕ್ಸಾಂಪಲ್ ಯಾರಾದರೂ ವಿದ್ಯಾಭ್ಯಾಸ ಪ್ರಾರಂಭ ಮಾಡಬೇಕು ಅಂದರೆ ಚಿಕ್ಕ ಮಗುವಿಂದ ವಿದ್ಯಾಭ್ಯಾಸ ಪ್ರಾರಂಭ ಮಾಡಿಸ್ಬೇಕು, ಶತಭಿಷ ನಕ್ಷತ್ರ ಪಂಚಕ ಸೂಪರ್. ಏನಾದರೂ ಹೊಸ ವಾಹನ ಖರೀದಿ ಮಾಡಬೇಕು, ಧನಿಷ್ಠ ನಕ್ಷತ್ರ ಅವತ್ತು ದಶಮಿ ಏನಾದ್ರು ಬಂದಿದ್ರೆ, ಇವತ್ತು ಅಂದರೆ ಧನಿಷ್ಠ ನೆನ್ನೆ ಇತ್ತು, ದಶಮಿ ಇರಲಿಲ್ಲ. ಬೈ ಚಾನ್ಸ್ ದಶಮಿ ಇದ್ದು ಧನಿಷ್ಠ ನಕ್ಷತ್ರ ಇದ್ದು ಒಳ್ಳೆ ದಿನ ಒಳ್ಳೆ ವಾರ ಎಲ್ಲ ಇತ್ತು ಅಂದರೆ ಅವತ್ತಿನ ದಿನ ನೀವು ವಾಹನ ಖರೀದಿ ಮಾಡ್ಬೋದು.
ಆ ಥರ ಎಲ್ಲ ಮಾಡ್ಬೋದು. ಅದರೊಟ್ಟಿಗೆ ನಾಮಕರಣ ಮಾಡಬೇಕಾ? ಈ ಪಂಚಕ ನಕ್ಷತ್ರ ಬಂದ್ಬಿಟ್ಟಿದೆ, ನಾಮಕರಣ ಮಾಡಬೇಕು, ಖಂಡಿತವಾಗ್ಲೂ ಮಾಡ್ಬೋದು. ಅದು ನೋಡಿ ಮಾಡಿ ಮಾಡಬೇಕು, ಸುಮ್ಮನೆ ಕಣ್ಮುಚ್ಕೊಂಡು ಮಾಡೋದಲ್ಲ, ನೋಡಿ ಮಾಡಿ ಮಾಡಬೇಕು. ಆ ಮಗು ಹುಟ್ಟಿರೋ ನಕ್ಷತ್ರ ಏನು ಅದೆಲ್ಲ ನೋಡ್ಬಿಟ್ಟು ಮಾಡೋದು. ಅದರೊಟ್ಟಿಗೆ ಏನಾದ್ರು ಹೊಸದಾಗಿ ಏನಾದ್ರು ವಸ್ತು ಖರೀದಿ ಮಾಡಬೇಕಾ? ಧಾರಾಳವಾಗಿ ಖರೀದಿ ಮಾಡ್ಬೋದು. ಆದರೆ ಏನು ಮಾಡಲೇಬಾರ್ದು ಈ ಪಂಚಕನಲ್ಲಿ ಅಂದರೆ, ಇದನ್ನು ಚೆನ್ನಾಗಿ ಗಮನ ಇಟ್ಕೊಳ್ಳಿ, ವುಡ್ ಖರೀದಿ ಮಾಡಬಾರ್ದು. ವುಡ್ ಅಂದರೆ ಫರ್ನಿಚರ್ ಇರ್ಬೋದು. ಆನ್ಲೈನಲ್ಲಿ ಏನೋ 40% ಡಿಸ್ಕೌಂಟ್, 50% ಡಿಸ್ಕೌಂಟ್ ತಗೋ ಆರ್ಡರ್ ಮಾಡಿಬಿಡು, ಖರೀದಿ ಮಾಡಬಾರ್ದು. ಬೈ ಚಾನ್ಸ್ ಪಂಚಕದಲ್ಲಿ ನೀವು ಖರೀದಿ ಮಾಡಿರೋದಿಲ್ಲ ಅಂದರೆ ಶ್ರವಣ ನಕ್ಷತ್ರದಲ್ಲಿ ಖರೀದಿ ಮಾಡಿರ್ತೀರ, ಅದು ಹೋಮ್ ಡೆಲಿವರಿ ಆಗುತ್ತೆ ಅಂತ ಇಟ್ಕೊಳ್ಳಿ. ಅದು ಡೆಲಿವರಿ ಆಗೋದು ಪಂಚಕ ನಕ್ಷತ್ರದಲ್ಲಿ ಆದರೆ ಅದು ಸುಮ್ಮನೆ ನೀವು ಪಂಚಕ ನಕ್ಷತ್ರದಲ್ಲಿ ಫರ್ನಿಚರು, ವುಡ್ ವರ್ಕ್ ಏನೋ ತೊಗೊಂಬಂದು ಮನೇಲಿ ಇಟ್ರಿ ಅಂತ ಲೆಕ್ಕ. ಅದರಿಂದ ಏನಾಗುತ್ತೆ, ತುಂಬಾನೇ ಅದನ್ನೂ ಹೇಳ್ತಾರಲ್ಲ, ಕಷ್ಟ ನೀವೇನೇ ತಂದ್ಕೊಳ್ಳೋದು, ದಾರಿ ಮಾಡ್ಕೊಳ್ಳೋ ಥರ ಆಗುತ್ತೆ ಅದು. ಇನ್ನೊಂದೇನಪ್ಪ ಅಂದರೆ, ಮನೆ ಕಟ್ತಾ ಇರ್ತಾರೆ ಅವರು, ಇದು ವುಡ್ ಎಲ್ಲ ಖರೀದಿ ಮಾಡಬೇಕು, ವಾಸ್ಕಲ್ ಮಾಡಿಸ್ಬೇಕು, ಡೋರ್ ಮಾಡಿಸ್ಬೇಕು. ಓಕೆ, ಪಂಚಕದಲ್ಲಿ ಮಾಡಬಾರ್ದು, ಹೋಗ್ಬಿಟ್ಟು ವುಡ್ ಖರೀದಿ ಮಾಡಬಾರ್ದು. ವುಡ್ ವರ್ಕ್ ಆ ಟೈಮ್ನಲ್ಲಿ ಖರೀದಿ ಮಾಡ್ಕೊಂಡು ಬಂದು ವುಡ್ ವರ್ಕ್ ಪ್ರಾರಂಭ ಮಾಡಬಾರ್ದು. ಬೈ ಚಾನ್ಸ್ ಪೂರ್ವಾಷಾಢ ನಕ್ಷತ್ರನೋ ಉತ್ತರಾಷಾಢ ನಕ್ಷತ್ರನೋ ಅಂಥ ಟೈಮಲ್ಲಿ ಖರೀದಿ ಮಾಡಿದ್ರಿ, ಅವಾಗ ವುಡ್ ವರ್ಕ್ ನಡೀತಾ ಇದೆ ಅಂದರೆ ಮನೆ ಕಟ್ತಾ ಇರ್ತೀರ, ಅಲ್ಲೇ ನಡೀತಾ ಇದೆ, ಅದಂಗೆ ಶ್ರವಣ ಆಯಿತು, ಹಂಗೆ ಹೋಗ್ತಾ ಹೋಗ್ತಾ ಧನಿಷ್ಠ ಈ ಪಂಚಕಕ್ಕೆ ಬಂತು, ಧನಿಷ್ಠ ಶತಭಿಷ ಕಂಟಿನ್ಯೂ ಆಗ್ಬೋದು, ಆದರೆ ಪ್ರಾರಂಭ ಮಾಡಬಾರ್ದು. ವುಡ್ ಮನೆಗೆ ತರಬಾರ್ದು. ವುಡ್ಡು ಮನೆ ಇಲ್ಲ ಅಂದ್ರೂ ಫಾರ್ ಎಕ್ಸಾಂಪಲ್ ಎಲ್ಲೋ ಕಟ್ತಾ ಇರ್ತಾರೆ ಬಿಲ್ಡಿಂಗು, ಅಲ್ಲಿ ಯಾರು ವಾಸಿಸಲ್ಲ. ಇವಾಗ ಇನ್ನೂ ಹೊಸ ಮನೆಗೆ ನಾವು ಗೃಹ ಪ್ರವೇಶ ಮಾಡಿಲ್ಲ, ಅಲ್ಲಿ ತಂದು ಮಾಡ್ಬೋದಾ? ಮಾಡಬಾರ್ದು, ಖಂಡಿತ ಮಾಡಬಾರ್ದು. ಗೃಹ ಪ್ರವೇಶ ಮಾಡ್ಬೋದಾ ಪಂಚಕದಲ್ಲಿ? ಮಾಡಬಾರ್ದು. ಸೊ ತುಂಬಾನೇ ಇದು ತುಂಬಾ ಸೂಕ್ಷ್ಮವಾಗಿದೆ ವಿಷಯ, ಅದಕ್ಕೆ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲೇ ಯಾವಾಗಲೇ ಸರಿನೇ ವುಡ್ ಖರೀದಿ ಮಾಡಬೇಕು ಅಂದ್ರೆ ಪಂಚಕದಲ್ಲಿ ಖರೀದಿ ಮಾಡಲೇಬೇಡಿ. ಫರ್ನಿಚರ್ ಆಗಲಿ, ನಾರ್ಮಲ್ ವುಡ್ ಆಗಲಿ, ವಾಸ್ಕಲ್ ಆಗಲಿ, ವುಡ್ ವರ್ಕ್ ಸ್ಟಾರ್ಟ್ ಮಾಡೋದೇ ಆಗಲಿ, ದಯವಿಟ್ಟು ಮಾಡಬೇಡಿ. ಅದು ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್. ಅದು ಪಿತೃಪಕ್ಷ ಇದೇ ಇಲ್ಲ ಅಂತ ನಾನು ಅದನ್ನ ಹೇಳ್ತಾ ಇಲ್ಲ, ಬಟ್ ಇದು ಮಾಡಬಾರ್ದು, ಆಯ್ತಾ? ಮುಂದೆ ನಾವು ಹೋದ್ರೆ ಪಿತೃಗಳಿಗೆ ನಾವು ಶ್ರಾದ್ದ ಏನಕ್ಕೆ ಮಾಡ್ತೀವಿ ಅಂದ್ರೆ, ನಾನು ಆವಾಗಲೇ ಹೇಳ್ದಂಗೆ 7 ತಲೆಮಾರುಗಳಿಂದ ಆ ಬ್ಲಡ್ದು DNA ನಡೀತಾ ಇರುತ್ತೆ, ಕಂಟಿನ್ಯೂಟಿ ಇರುತ್ತೆ. ಅದು ಹೇಗಿರುತ್ತೆ ಅಂದ್ರೆ ಅಂಶಗಳು ಅಂತ ಹೇಳ್ತೀವಿ. ಆ ರಕ್ತದಲ್ಲಿ ಅಂಶಗಳಿರುತ್ತೆ. ಆ ಅಂಶ ಹೆಂಗೆ ಕಂಟಿನ್ಯೂ ಆಗುತ್ತೆ ಅಂದ್ರೆ, ಮೊದಲನೇದಾಗಿ ಒಬ್ಬ ವ್ಯಕ್ತಿ ಇವಾಗ ಜೀವಿತವಾಗಿದ್ದಾನೆ, ಆತ ಒಂದು 30, 25 ವರ್ಷ ಅಂತ ಇಟ್ಕೊಳ್ಳೋಣ. ಆ ವ್ಯಕ್ತಿ ಏನು ಸೇವಿಸ್ತಾರೆ ಅಂದರೆ ಜೀವಂತವಾಗಿರೋದಕ್ಕೆ ಏನೇನು ಊಟ ಮಾಡ್ತಾರಲ್ಲ, ಅದರಿಂದ ಆ ರಕ್ತ ಹೆಚ್ಚಿಸ್ಕೊಳ್ತಾರಲ್ವ, ಊಟ ಮಾಡಿ ಅದು ಇದು ಮಾಡಿ, ಅಂದರೆ ಎಕ್ಸಸೈಸ್ ಮಾಡ್ತಾರೆ, ನೀರು ಕುಡಿತಾರೆ, ಜ್ಯೂಸ್ ಕುಡಿತಾರೆ, ಅದರಿಂದ ಏನು ರಕ್ತ ಹೆಚ್ಚಿಸ್ಕೊತಾರಲ್ಲ, ಅದರಲ್ಲಿ ಆ ವ್ಯಕ್ತಿಯದೇ ಸ್ವತಃ ಆ ವ್ಯಕ್ತಿಯದೇ behaviour, routine diet ಅದರಿಂದ 28 ಅಂಶ ಆ ಬ್ಲಡ್ನಲ್ಲಿ ಇರುತ್ತೆ. ಅವರ ತಂದೆಯ ಬ್ಲಡ್ನಲ್ಲಿರೋ ಅಂಶ 21 ಆ್ಯಡ್ ಆಗುತ್ತೆ. ಅವರ ತಾತನ ಬ್ಲಡ್ ಇದೆಯಲ್ಲ, ಅದರಿಂದ 15 ಅಂಶ ಆ್ಯಡ್ ಆಗುತ್ತೆ. ಅವರ ಮುತ್ತಾತನ ಬ್ಲಡ್ನಲ್ಲಿರುವ 10 ಅಂಶ ಆ್ಯಡ್ ಆಗುತ್ತೆ. ಹಾಗೆ ಮುತ್ತಾತನ ತಂದೆ ಯಾರು ಇರ್ತಾರಲ್ಲ, ಅವರ ಬ್ಲಡ್ನಲ್ಲಿರೋ 6 ಅಂಶ ಆ್ಯಡ್ ಆಗುತ್ತೆ. ಆ ಮುತ್ತಾತನ ತಂದೆಯವರ ತಾತನ ಬ್ಲಡ್ನಲ್ಲಿರುವ 3 ಅಂಶ ಆ್ಯಡ್ ಆಗುತ್ತೆ. ಹಾಗೆ ಅವ್ರ ಮುತ್ತಾತನ 1 ಅಂಶ ಆ್ಯಡ್ ಆಗುತ್ತೆ. ಸೊ ಈ ಥರ ತಲೆಮಾರುಗಳಿಂದ ಕಂಟಿನ್ಯೂಟಿ ಇರುತ್ತೆ. ಇದೆಲ್ಲ ಆ್ಯಡ್ ಆಗಿ ಒಂದು ಬ್ಲಡ್ ಆಗಿ ಫಾರ್ಮ್ ಆಗೋದು. ಆ ಬ್ಲಡ್ಗೆ ಒಂದು ಗ್ರೂಪ್ ಅಂತ ನಾವು ಇವತ್ತಿನ ದಿನ ಹೇಳ್ತಾ ಇರ್ತೀವಿ. ಅಂದರೆ A positive, B positive, AB positive, ಎಷ್ಟೊಂದು ಏನೇನು ಬ್ಲಡ್ ಗ್ರೂಪ್ ಇದೆಯಲ್ಲ, ಇದೆಲ್ಲ ಈ ರೀತಿ ಉತ್ಪತ್ತಿಯಾಗಿ ಈ ರೀತಿ ಕಂಟಿನ್ಯೂಟಿ ಇರೋದು. ಸೊ ಅವರಿಗೆ ಅಂದರೆ ಒಬ್ಬ ವ್ಯಕ್ತಿಯ ಪಿತೃಗಳಿಗೆ ಪಿತೃ ಋಣ ತೀರ್ಸೋದಕ್ಕೋಸ್ಕರ ಈ 15-16 ದಿನ ಏನಿದೆಯಲ್ಲ ಪಿತೃಪಕ್ಷದಲ್ಲಿ, ಈ ಸಮಯದಲ್ಲಿ ಶ್ರಾದ್ದ ಕೊಡೋದು. ಶ್ರಾದ್ದ ಕೊಡೋದ್ರಿಂದ ಏನಾಗುತ್ತೆ, ಪಿತೃ ದೇವತೆಗಳು ಬಂದು ಆ ಶ್ರಾದ್ದ ತಗೊಂಡು ಅವರಿಗೆ ತಲುಪಿಸ್ತಾರೆ. ಅವಾಗ ಅವ್ರಿಗೆ ತಲುಪಿಸಿದಾಗ ಅವ್ರು ಆಶೀರ್ವಾದ ಮಾಡ್ತಾರೆ. ಅವರು ಆಶೀರ್ವಾದ ಮಾಡಿದಾಗ ಅದರಿಂದ ಎಷ್ಟೋ ಒಳ್ಳೆ ಕೆಲಸಗಳು ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ಕೆಲವರು ದೇವರಲ್ಲಿ ಭಕ್ತಿ ಇರಲ್ಲ, ದೇವ್ರ ಕಾರ್ಯ ಏನು ಮಾಡಲ್ಲ, ನೋಡಿದ್ರೆ ಸಿಕ್ಕಾಪಟ್ಟೆ ಅನುಕೂಲವಾಗಿರ್ತಾರೆ, ದುಡ್ಡು ಚೆನ್ನಾಗಿರುತ್ತೆ, ದುರಹಂಕಾರದಲ್ಲೂ ಮೆರೀತಿರ್ತಾರೆ. ಅವ್ರಿಗೆ ಯಾಕಪ್ಪ ಎಲ್ಲ ನಾವು ಇಷ್ಟೆಲ್ಲ ದೇವ್ರಂತ ಮಾಡ್ತೀವಿ, ಅವ್ರು ಏನು ಮಾಡಲ್ಲ, ಅವ್ರು ನೋಡಿ ಹೆಂಗಿದ್ದಾರೆ, ಚೆನ್ನಾಗಿದ್ದಾರೆ, ನಾವು ಯಾಕೆ ಹಿಂಗೆ ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಅಂಥವ್ರು ಒಂದು ಕೆಲಸ ಮಾಡ್ತಾರೆ. ಏನಪ್ಪ ಅಂದರೆ ಪ್ರತಿ ವರ್ಷ ಶ್ರಾದ್ದ ಮಾಡ್ತಾರೆ. ಮಿಸ್ ಮಾಡಿದಿರ ದೇವ್ರು, ನೀವು ಹಬ್ಬ ಮಾಡ್ತಿರೋ ಬಿಡ್ತಿರೋ, ಶ್ರಾದ್ದ ಅಂತೂ ಮಾಡಲೇಬೇಕು. ಅದು ಹೆಂಗೆ ಅಂದರೆ, ನಿಮ್ಮ ತಂದೆಗೆ ನೀವು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಿಮ್ಮ ಮುತ್ತಾತ ಅವ್ರ ಮುತ್ತಾತ ಅವ್ರ ರೆಸ್ಪೆಕ್ಟ್ ನೀವು ನೆನ್ಸ್ಕೊಳ್ತಾ ಇದ್ದೀರಾ, ಆ ಕ್ವಶನ್ ಬಂದ್ಬಿಡುತ್ತೆ. ಸೊ ನೀವು ಇದನ್ನ ಮಾಡೋದ್ರಿಂದ ಏನೇನು ಪ್ರತಿಫಲ ಅನ್ನೋದನ್ನ ಹೇಳ್ತೀನಿ ನೋಡಿ. ಫಸ್ಟು ಮೊದಲನೇದಾಗಿ, ಯಾವುದೇ ತಿಥಿ ಅಂದರೆ ಕೃಷ್ಣ ಪಕ್ಷ ಇರಲಿ, ಶುಕ್ಲ ಪಕ್ಷ ಇರಲಿ, ಯಾವುದೇ ತಿಥಿನಲ್ಲಿ ಸತ್ತಿರ್ತಾರಲ್ವ, ಅದರದ್ದು ವಿಷಯ ಹೇಳ್ತೀನಿ ನಾನು. ಇವಾಗ ಪ್ರತಿಪಾದ ಆಯಿತಾ? ಇವಾಗ ಇವತ್ತು ಹುಣ್ಣಿಮೆ, ನಾಳೆ ಪ್ರತಿಪಾದ. ಅಂದರೆ ಹುಣ್ಣಿಮೆ ಆದ ಮೊದಲನೇ ದಿನ ಆಗಿದ ತಕ್ಷಣ ಮೊದಲನೇ ದಿನ, ಎಲ್ಲ ಅಮಾವಾಸ್ಯೆ ಆಗಿದ ತಕ್ಷಣ ಮೊದಲನೇ ದಿನ, ಯಾವುದೇ ತಿಂಗಳಿರಲಿ ಯಾವುದೇ ವಾರ ಇರಲಿ, ಈ ಪ್ರತಿಪಾದ ಅಂತ ಇರುತ್ತಲ್ಲ, ಅಂಥ ದಿನ ಯಾರಾದರೂ ಸ್ವರ್ಗವಾಸ ಆಗಿದ್ರೆ ಅಂಥವರ ಶ್ರಾದ್ದ ಮಾಡೋದು ಪ್ರತಿಪಾದದಲ್ಲೇ ಮಾಡಬೇಕು. ಅದು ಯಾರು ತೀರ್ಕೊಂಡಿರ್ತಾರಲ್ವ, ನ್ಯಾಚುರಲ್ ಡೆತ್ ನಾನು ಹೇಳ್ತಾ ಇದ್ದೀನಿ. ಅನ್ಯಾಚುರಲ್ ಡೆತ್, ಆಕ್ಸಿಡೆಂಟು, ಅಪಮೃತ್ಯುಗಳಿದೆಯಲ್ಲ, ಅದನ್ನ ನಾನು ಹೇಳ್ತಾ ಇಲ್ಲ ಈಗಲೇ. ಇವಾಗ ನಾನು ಹೇಳ್ತಿರೋದು ನ್ಯಾಚುರಲ್ ಡೆತ್ ಆಯ್ತಾ? ಡಿಸೀಸಿಂದ ಸಾಯ್ತಾರಲ್ಲ, ಅದು ನಾನು ಹೇಳ್ತಾ ಇಲ್ಲ. ಇದು ನಾನು ಹೇಳ್ತಿರೋದು ನ್ಯಾಚುರಲ್ ಡೆತ್. ಸೊ ಪ್ರತಿಪಾದದಲ್ಲಿ ತೀರ್ಕೊಂಡಿದ್ರೆ ಅವರ ಸಂಸ್ಕಾರ ಪ್ರತಿಪಾದದಲ್ಲಿ ಮಾಡಿ. ಅಂದರೆ 8ನೇ ತಾರೀಕು ಸೆಪ್ಟೆಂಬರ್ ಅವತ್ತು ಅವರ ಶ್ರಾದ್ದ ಮಾಡಲೇಬೇಕು. ಆವತ್ತಿನ ದಿನ ನೀವು ಶ್ರಾದ್ದ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಧನ ಸಂಪತ್ತು ಹೆಚ್ಚುತ್ತೆ. ಇವಾಗ ಫಾರ್ ಎಕ್ಸಾಂಪಲು, ಒಬ್ಬ ವ್ಯಕ್ತಿ ಇರ್ತಾರೆ, ಅವರ ತಂದೆ ತೀರ್ಕೊಂಡಿರ್ತಾರೆ, ಬಹುಶಃ ಅವ್ರ ಪ್ರತಿಪಾದದಲ್ಲಿ ತೀರ್ಕೊಂಡಿದ್ದಾರೆ. ಅವರ ಶ್ರಾದ್ದನ ಪ್ರತಿಪಾದ ತೀರ್ಕೊಂಡಿರೋದ್ರಿಂದ ಪ್ರತಿಪಾದದಲ್ಲೇ ಮಾಡಿದ್ರೆ ಅವರಿಗೆ ಧನ ಸಂಪತ್ತಿ ಹೆಚ್ಚುತ್ತೆ. ಈ ಸರಿ ಅದು 5 ಪಟ್ಟು ಹೆಚ್ಚುತ್ತೆ. ಅದು ಯಾವ ಥರ 5 ಪಟ್ಟು ಹೆಚ್ಚುತ್ತೆ ಅಂದರೆ, ಅವ್ರ ಆಶೀರ್ವಾದ ಮಾಡ್ತಾರೆ, ಅವರಿಗೆ ಗೊತ್ತಿಲ್ಲದ್ರೆ ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾರೆ, ಅದರಿಂದ ದುಡ್ಡು ಲಾಭ ಬರೋದು ಜಾಸ್ತಿ ಆಗುತ್ತೆ. ಅವರೇ ಗೊತ್ತು, ಅವರೇ ಎಕ್ಸ್ಪೆಕ್ಟ್ ಮಾಡಿರಲ್ಲ ಹಿಂಗೆಲ್ಲ ದುಡಿತೀನ ಅಂತ. ಸೊ ಹಾಗಾಗಿ ಪ್ರತಿಪಾದದಲ್ಲಿ ಯಾರು ತೀರ್ಕೊಂಡಿರ್ತಾರಲ್ಲ, ಪ್ರತಿಪಾದದಲ್ಲಿ ಶ್ರದ್ಧಾ ಮಾಡಿ. ಹಾಗೆ ದ್ವಿತೀಯದಲ್ಲಿ ಅಂದರೆ ಎರಡನೇ ದಿನ ಪ್ರತಿಪಾದನ ದ್ವಿತೀಯ ಅಂದರೆ 9ನೇ ತಾರೀಕು ಸೆಪ್ಟೆಂಬರಲ್ಲಿ ಯಾರು ದ್ವಿತೀಯದಲ್ಲಿ ತೀರ್ಕೊಂಡಿರ್ತಾರಲ್ಲ ಅವ್ರಿಗೆ ಯಾವುದೇ ಸೇಮ್ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಯಾವುದೇ ತಿಂಗಳು ಇರಲಿ, ದ್ವಿತೀಯದಲ್ಲಿ ತೀರ್ಕೊಂಡಿರೋದು ಶ್ರಾದ್ದ ದ್ವಿತೀಯದಲ್ಲೇ ಮಾಡಬೇಕು. ಅದನ್ನ ಮಾಡೋದ್ರಿಂದ ಏನಾಗುತ್ತೆ, ಯಾರು ಮಾಡ್ತಾರಲ್ಲ ಪಿತೃ ಕಾರ್ಯ ಅಂದರೆ ಶ್ರಾದ್ದ ಕೊಡ್ತಾರಲ್ಲ, ಅವ್ರಿಗೆ ಸುಖ ಸಮಾಧಾನ ಸಂಪತ್ತು ಎಲ್ಲ ದಯಪಾಲಿಸುತ್ತಾರೆ. ಯಾರು? ಅವರ ಪಿತೃಗಳ ಆಶೀರ್ವಾದದಿಂದ ಅದೆಲ್ಲ ಸಿಗುತ್ತೆ. ಹಾಗೆ ತೃತೀಯದಲ್ಲಿ ಯಾರು ತೀರ್ಕೊಂಡಿರ್ತಾರಲ್ವ, ಅವರ ಶ್ರಾದ್ದ ಬಂದ್ಬಿಟ್ಟು ತೃತೀಯಕ್ಕೆ ಮಾಡಬೇಕು. ಅಂದರೆ 10ನೇ ತಾರೀಕು ಸೆಪ್ಟೆಂಬರಲ್ಲಿ. ಅದು ಮಾಡೋದ್ರಿಂದ ಏನಾಗುತ್ತೆ, ಯಾರು ಶ್ರಾದ್ದ ಮಾಡ್ತಾರಲ್ಲ ಅವರ ಶತ್ರುಗಳಿಂದ ಉಂಟಾಗ್ತಿರುವ ಸಮಸ್ಯೆ ಎಲ್ಲ ನಿವಾರಣೆ ಆಗಿ ಶತ್ರುಗಳಿಗೆ ಪನಿಷ್ಮೆಂಟ್ ಆಗುತ್ತೆ, ಇಲ್ಲ ದೂರ ಹೋಗ್ತಾರೆ, ಶತ್ರುಗಳೇ ದೂರ ಆಗ್ತಾರೆ, ಇಲ್ಲ ಶತ್ರುಗಳಿಗೆ ಪನಿಷ್ಮೆಂಟ್ ಆಗುತ್ತೆ. ಆಯ್ತೆ. ಚತುರ್ಥಿ ಹಾಗೂ ಪಂಚಮಿ ಒಂದೇ ಸಲ ಮಾಡೋದ್ರಿಂದ, ಅಂದ್ರೆ ಚತುರ್ಥಿ ಆಗಿರ್ಲಿ ಇಲ್ಲ ಪಂಚಮಿನಲ್ಲಿ ಯಾರು ತೀರ್ಕೊಂಡಿರ್ತಾರಲ್ಲ ಅವ್ರಿಗೆ ಚತುರ್ಥಿ ಆಗ್ಲಿ ಪಂಚಮಿ ಆಗ್ಲಿ ಅದರಲ್ಲಿ ಶ್ರಾದ್ದ ಮಾಡೋದ್ರಿಂದ ಸುಖ ಸಮೃದ್ಧಿ ಹೆಚ್ಚುತ್ತೆ. ಯಾರು ಶ್ರಾದ್ದ ಮಾಡ್ತಾರಲ್ಲ ಅವ್ರಿಗೆ ಪಿತೃದೇವತೆಗಳು ಸುಖ ಸಮೃದ್ಧಿ ಹೆಚ್ಚಿಸ್ತಾರೆ. ಹಾಗೆ ಷಷ್ಠಿನಲ್ಲಿ ಯಾರು ತೀರ್ಕೊಂಡಿರ್ತಾರಲ್ವ ಅವ್ರಿಗೆ ಷಷ್ಠಿನಲ್ಲಿ ಶ್ರಾದ್ದ ಮಾಡೋದ್ರಿಂದ ಎಲ್ಲ ಕಡೆಯಿಂದ ಅವರಿಗೆ ಸನ್ಮಾನ ಆಗುತ್ತೆ. ಎಲ್ಲ ಕಡೆಯಿಂದ ಅಂದ್ರೆ ಯಾರೋ ಷಷ್ಠಿನಲ್ಲಿ ತೀರ್ಕೊಂಡಿದ್ದಾರೆ, ಅವ್ರ ಶ್ರಾದ್ದ ಷಷ್ಠಿನಲ್ಲೇ ಮಾಡೋದ್ರಿಂದ ಅವ್ರಿಗೆ ಸಡನ್ ಆಗಿ ಅವ್ರೇನೇ ಮಾಡಿದ್ರು, ಅವ್ರೇನೇ ಹೇಳಿದ್ರು, ಅವರು ನಡ್ಕೊಂಡು ಹೋಗ್ತಾ ಇದ್ರು ಎಲ್ಲರೂ ಅವ್ರಿಗೆ ಸನ್ಮಾನ ಮಾಡೋ ರೀತಿ ಅವ್ರಿಗೆ ಅವ್ರ ಬಿಹೇವಿಯರ್ ಇರುತ್ತೆ, ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಆಟೋಮೆಟಿಕ್ ಆಗಿ ಬದಲಾಗುತ್ತೆ. ಆ ಥರ ಆಶೀರ್ವಾದ ಪಿತೃದೇವತೆಗಳು ಮಾಡ್ತಾರೆ. ಹಾಗೆ ಸಪ್ತಮಿನಲ್ಲಿ ಯಾರು ತೀರ್ಕೊಂಡಿರ್ತಾರಲ್ವ, ಅವ್ರಿಗೆ ಸಪ್ತಮಿನಲ್ಲಿ ಶ್ರಾದ್ದ ಮಾಡೋದ್ರಿಂದ ಅವ್ರಿಗೆ ತುಂಬಾನೇ ನಾಲೆಜ್ ಹೆಚ್ಚುತ್ತೆ. ಹಾಗೆ ತುಂಬಾನೇ ಹೆಚ್ಚಾಗಿ ಸಂಪಾದನೆ ಕೂಡ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಸಂಪತ್ತು ಕೂಡ ಹೆಚ್ಚುತ್ತೆ ಯಾರು ಸಪ್ತಮಿಯಲ್ಲಿ ತೀರ್ಕೊಂಡಿರೋದು ಸಪ್ತಮಿನಲ್ಲಿ ಶ್ರಾದ್ದ ಮಾಡೋದ್ರಿಂದ. ಹಾಗೆ ಅಷ್ಟಮಿನಲ್ಲಿ ತೀರ್ಕೊಂಡಿದ್ರೆ ಅಷ್ಟಮಿನಲ್ಲಿ ಶ್ರಾದ್ದ ಮಾಡಿ ಅವ್ರಿಗೆ ಸಂಪೂರ್ಣ ಸಮೃದ್ಧಿ, ಸಂಪೂರ್ಣ ಸಮೃದ್ಧಿ ಅಂದ್ರೆ ನಾನು ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಾ ರೀತಿಯಿಂದ ಸಂಪೂರ್ಣ ಸಮೃದ್ಧಿ, ಅವ್ರಿಗೆ ಗೌರವಾನ್ವಿತರ ವ್ಯಕ್ತಿ ಆಗೋದಕ್ಕೆ ಅಂತ ಸನ್ನಿವೇಶಗಳು ಹೆಚ್ಚಾಗುತ್ತೆ, ಗೌರವಾನ್ವಿತ ವ್ಯಕ್ತಿಗಳಾಗ್ತಾರೆ. ಹಾಗೆ ಎಲ್ಲ ಸುಖ ಸಮೃದ್ಧಿ ಅದರೊಟ್ಟಿಗೆ ಬರುತ್ತೆ. ನವಮಿನಲ್ಲಿ ಇದೊಂದು ಸ್ವಲ್ಪ ತುಂಬಾ ಇಂಪಾರ್ಟೆಂಟ್ ಇದೆ. ನವಮಿನಲ್ಲಿ ಯಾರು ತೀರ್ಕೊಂಡಿರ್ತಾರೋ ಅವ್ರಿಗೆ ಶ್ರಾದ್ದ ನವಮಿನಲ್ಲೇ ಮಾಡಿ. ಇನ್ನೊಂದು, ಯಾರು ಮುತ್ತೈದೆಯರು ತೀರ್ಕೊಂಡಿರ್ತಾರಲ್ಲ, ಮುತ್ತೈದೆಯರು ಅವರ ಶ್ರಾದ್ದ ಕೂಡ ಅದು ಯಾವುದೇ ತಿಥಿ ಇರಲಿ, ಅವರ ಶ್ರಾದ್ದ ನವಮಿನಲ್ಲೇ ಮಾಡಿ. ಅಂದ್ರೆ ಯಾರು ಮುತ್ತೈದೆಯವರು ಪ್ರತಿಪಾದ, ಬಿದಿಗೆ, ತದಿಗೆ ಅಂತ ಹೇಳ್ತೀವಿ, ಆಯ್ತಾ? ಪ್ರತಿಪಾದ ಎರಡನೇ ದಿನ ಬಿದಿಗೆ, ಮೂರನೇ ದಿನ ತದಿಗೆ ಅಂತ ಹೇಳಿ ಹೇಳ್ತೀವಿ. ಸೊ ಯಾವುದೇ ದಿನದಲ್ಲಿ ಅವ್ರು ತೀರ್ಕೊಂಡಿದ್ರು ಸರಿನೇ, ಆದ್ರೆ ಅವರು ಸುಮಂಗಲಿಯರಾಗಿ ತೀರ್ಕೊಂಡಿದ್ರೆ ಅವ್ರ ಶ್ರಾದ್ದ ನವಮಿ ದಿನ ಖಂಡಿತವಾಗ್ಲೂ ಮಾಡಿ, ಮಿಸ್ ಮಾಡಬೇಡಿ. ಯಾಕೆಂದ್ರೆ ನವಮಿ ದಿನ ಮಾಡೋದ್ರಿಂದ ಅವರ ಕುಟುಂಬದಲ್ಲಿ ಸೌಭಾಗ್ಯ ಹೆಚ್ಚುತ್ತೆ. ಸೌಭಾಗ್ಯ ಅಂದ್ರೆ ಸಕಲ ಸೌಭಾಗ್ಯ, ಬರೀ ಸೌಭಾಗ್ಯ, ಸಕಲ ಸೌಭಾಗ್ಯ ಹೆಚ್ಚುತ್ತೆ. ಆ ಮಹಾತಾಯಿ ಯಾರು ತೀರ್ಕೊಂಡಿರ್ತಾರಲ್ವ, ಅವರು ಆಶೀರ್ವಾದ ಮಾಡ್ತಾರೆ ನವಮಿನಲ್ಲಿ ಮಾಡಿದ್ರೆ. ಸುಮಂಗಲಿಯರಾಗಿ ತೀರ್ಕೊಂಡಿರ್ತಾರಲ್ಲ, ಅವ್ರು ಶ್ರಾದ್ದ ಮಾಡಿದ್ರೆ ನವಮಿನಲ್ಲಿ ಅವರು ಆಶೀರ್ವಾದ ಮಾಡ್ತಾರೆ. ಅದರಿಂದ ಸಕಲ ಸೌಭಾಗ್ಯಗಳು ಇಡೀ ಕುಟುಂಬಕ್ಕೆ ಹೆಚ್ಚುತ್ತೆ, ಪಡಿತಾರೆ ಅವರು ಡೆಫಿನೆಟ್, ಇದು ಮಾತ್ರ ಡೆಫಿನೆಟ್. ಹಾಗೆ ದಶಮಿನಲ್ಲಿ ತೀರ್ಕೊಂಡಿರ್ತಾರಲ್ಲ, ದಶಮಿನಲ್ಲಿ ಶ್ರಾದ್ದ ಮಾಡಿ ಲಕ್ಷ್ಮೀ ಕಟಾಕ್ಷ ಒಲಿಯುತ್ತೆ. ಯಾರು ದಶಮಿನಲ್ಲಿ ತೀರ್ಕೊಂಡಿರ್ತಾರಲ್ಲ ಅಂಥವ್ರದ್ದು ಶ್ರಾದ್ದ ದಶಮಿನಲ್ಲಿ ಮಾಡಿದ್ರೆ ಲಕ್ಷ್ಮೀ ಕಟಾಕ್ಷ ಒಲಿಯುತ್ತೆ. ಏಕಾದಶಿ ದಿನ ತೀರ್ಕೊಂಡಿರ್ತಾರಲ್ಲ ಅಂಥವರ ಏಕಾದಶಿ ದಿನ ಶ್ರಾದ್ದ ಮಾಡೋದ್ರಿಂದ ಯಾರು ಶ್ರಾದ್ದ ಮಾಡ್ತಾರೋ ಅವರಿಗೆ ವೇದ ಜ್ಞಾನಗಳು, ಅಂದ್ರೆ ಅವಾಗ ನಮ್ಮ ಪೂರ್ವಿಕರು ಅಂದ್ರೆ ಅವರು ಋಷಿಮುನಿಗಳು ಹೇಳ್ತಾ ಇದ್ದಿದ್ದೇನಪ್ಪ ಅಂದರೆ ವೇದಜ್ಞಾನ ಪ್ರಾಪ್ತಿ ಆಗುತ್ತೆ ಅಂದರೆ ಅಂತ ಹೇಳ್ತಿದ್ರು. ಇವತ್ತಿನ ದಿನಕ್ಕೆ ಹೈಲಿ ಇಂಟೆಲಿಜೆಂಟ್ ಪರ್ಸನ್ ಆಗ್ತಾರೆ, ಹಾಗೆ ನಿರಂತರವಾಗಿ ಐಶ್ವರ್ಯ ಬರ್ತಾನೆ ಇರುತ್ತೆ. ಹೈಲಿ ಇಂಟೆಲಿಜೆಂಟ್ ಪರ್ಸನ್ ಆದಾಗ ಆಬ್ವಿಯಸ್ಲಿ ಅವ್ರು ಎಲ್ಲ ಕ್ಷೇತ್ರದಲ್ಲೂ ಯಾವ ಕ್ಷೇತ್ರದಲ್ಲಿ ಇರ್ತಾರೋ ಅಲ್ಲಿ ತುಂಬ ಆಕ್ಟಿವ್ ಆಗಿ ಸ್ಮಾರ್ಟ್ ಆಗಿ ಕೆಲಸ ಮಾಡ್ತಾರೆ. ಆ ಕೆಲಸ ಮಾಡೋದ್ರಿಂದ ಏನಾಗುತ್ತೆ, ಒಳ್ಳೆ ಪೊಸಿಷನ್ ಇರ್ತಾರೆ, ಇಲ್ಲ ಪೊಸಿಷನ್ಗೆ ಹೋಗ್ತಾರೆ, ಪ್ರಮೋಟ್ ಆಗ್ತಾರೆ. ಅದರಿಂದ ಏನಾಗುತ್ತೆ, ಧನಪ್ರಾಪ್ತಿ ಅಂದ್ರೆ ಐಶ್ವರ್ಯ ಹೆಚ್ಚಾಗೋದಕ್ಕೆ ಎಲ್ಲ ರೀತಿಯಿಂದ ಅನುಕೂಲ ಇರುತ್ತೆ. ಯಾರು ದ್ವಾದಶಿ ದಿನ ತೀರ್ಕೊಂಡಿರ್ತಾರಲ್ಲ ಅಂಥವರ ಶ್ರಾದ್ದ ದ್ವಾದಶಿ ದಿನನೇ ಮಾಡಿದ್ರೆ, ಯಾರು ಶ್ರಾದ್ದ ಮಾಡ್ತಾರಲ್ಲ ಅವರಿಗೆ ಅನೇಕ ಕೊರತೆಗಳಿರುತ್ತವಲ್ಲ, ಆ ಕೊರತೆಗಳೇ ಕಾಣೆ ಆಗ್ಬಿಡುತ್ತೆ, ಕೊರತೆನೇ ಹೋಗ್ಬಿಡುತ್ತೆ, ಸಮೃದ್ಧಿ ಆಗ್ತಾರೆ. ಕೊರತೆಗಳು ಏನೇನೋ ಹಿಂಗ ಹಂಗೆ ಜನ ಹೇಳ್ತಾ ಇರ್ತಾರಲ್ಲ, ಕಷ್ಟ ಬೀಳ್ತಿರ್ತಾರೆ, ಆ ಕೊರತೆನೇ ಇರಲ್ಲ. ತ್ರಯೋದಶಿ ದಿನ ಯಾರು ತೀರ್ಕೊಂಡಿರ್ತಾರಲ್ವ ಅಂಥವರ ಸಂಸ್ಕಾರ ತ್ರಯೋದಶಿ ದಿನ ಶ್ರಾದ್ದ ಮಾಡಿದ್ರೆ ಅದರೊಟ್ಟಿಗೆ ಇದು ಮಗು ಹುಟ್ಟಿದ ತಕ್ಷಣ ಸತ್ತೋಗಿದೆ, ಹೊಟ್ಟೆಲ್ಲೇ ತೀರ್ಕೊಂಡ್ಬಿಟ್ಟಿದೆ, ಹುಟ್ಟಿ ಒಂದು ICUನಲ್ಲಿ ಇಟ್ಟಿರ್ತಾರೆ, ಉಳ್ಸೋಕ್ಕಾಗಲಿಲ್ಲ, ತೀರ್ಕೊಂಡ್ಬಿಟ್ಟಿದೆ ಅಂದರೆ ನವಜಾತ ಶಿಶುಗಳಂತ ಏನು ಹೇಳ್ತೀವಿ ಅಂಥ ಶಿಶುಗಳನ್ನ ಸಂಸ್ಕಾರ ಮಾಡಿದ್ರೆ ತ್ರಯೋದಶಿ ದಿನ, ಅಂದರೆ ಯಾರೇ ಮಕ್ಕಳಾಗಿರಲಿ ಅಂಥ ದಿನ ತೀರ್ಕೊಂಡ್ಬಿಟ್ಟಿದ್ರೆ, ಫಾರ್ ಎಕ್ಸಾಂಪಲ್ ಯಾರ್ಯಾರು ಇಂಥ ಸನ್ನಿವೇಶ ಇದ್ದು ಅಂಥ ಮಕ್ಕಳು ತೀರ್ಕೊಂಡ್ಬಿಟ್ಟಿದ್ರೆ ಅವ್ರೇನು ಮಾಡಬೇಕು, ತ್ರಯೋದಶಿ ದಿನದಂದು ಸಂಸ್ಕಾರ ಮಾಡಬೇಕು. ಅದನ್ನ ಮಾಡೋದ್ರಿಂದ ಏನು ಪ್ರತಿಫಲ? ಒಂದು, ಒಳ್ಳೆ ಬುದ್ಧಿ ಸಿಗುತ್ತೆ. ಎರಡನೇದು, ಸಂತತಿ ಹೆಚ್ಚಾಗುವಂಥ ಆಶೀರ್ವಾದ ಸಿಗುತ್ತೆ. ಯಾಕಂದರೆ ಆಲ್ರೆಡಿ ಅವರು ಅವ್ರಿಗೊಂದು ಮಗುವಾಗಿರುತ್ತೆ, ಅದು ತೀರ್ಕೊಂಡ್ಬಿಟ್ಟಿರುತ್ತೆ, ಅದು ಏನೋ ಒಂದು ಕಾರಣಗಳಿಂದ ತೀರ್ಕೊಂಡ್ಬಿಟ್ಟಿರುತ್ತೆ. ಆ ಪರ್ಟಿಕ್ಯುಲರ್ ಆತ್ಮಕ್ಕೆ ಒಂದು ಜೀವನ ಸೈಕಲ್ ಮುಗಿದಂಗೆ ಲೆಕ್ಕ. ಅಂದರೆ ಆ ಮಗು ಪ್ರಪಂಚನೇ ನೋಡಿದಿರ ತೀರ್ಕೊಂಡ್ಬಿಟ್ಟಿದೆ, ಆದ್ರೂ ಅದೊಂದು ಸೈಕಲ್ ಇದೆ ಅಲ್ವೇ. ಸೊ ಆ ಸೈಕಲ್ ಕಂಪ್ಲೀಟ್ ಮಾಡಿ ನೀವು ಶ್ರಾದ್ದ ಮಾಡಿದ್ರೆ, ಯಾರು ಶ್ರಾದ್ದ ಮಾಡ್ತಾರೋ, ಯಾರು ಆ ಥರ ಸನ್ನಿವೇಶ ಇದ್ದವ್ರು ಶ್ರಾದ್ದ ಮಾಡ್ತಾರೋ ಅವರಿಗೆ ಶ್ರೇಷ್ಠ ಬುದ್ಧಿ, ಅಂದರೆ ತುಂಬ ಒಳ್ಳೆ ಬುದ್ಧಿ ಸಿಗುತ್ತೆ. ಅವ್ರ ಆತ್ಮ ದಯಪಾಲಿಸುತ್ತೆ, ಪಿತೃಗಳು ಅದನ್ನು ಕರುಣಿಸ್ತಾರೆ. ಅದರೊಟ್ಟಿಗೆ ಸಂತತಿ ಹೆಚ್ಚುತ್ತೆ. ಯಾರಿಗೆ ಅವಾಗ ಸಂತತಿ ಇರಲ್ಲ, ಅಂದರೆ ಅವ್ರಿಗೆ ಹಿಂಗಾಗೋಯ್ತು ಅಂತ ಕೊರಗ್ತಾ ಇರ್ತಾರಲ್ಲ, ಆದರೆ ಸಂತತಿ ಹೆಚ್ಚುತ್ತೆ ಸಡನ್ನಾಗಿ ಆತ್ಮ ಅಂದರೆ ಪಿತೃಗಳು ಆಶೀರ್ವಾದದಿಂದ. ಅದರೊಟ್ಟಿಗೆ ಮೆಮೊರಿ ಪವರ್ ಹೆಚ್ಚುತ್ತೆ, ಡೆಫಿನೆಟ್, ಇದು ಮಾತ್ರ ಡೆಫಿನೆಟ್. ಹಾಗೆಯೇ ಚತುರ್ದಶಿನಲ್ಲಿ ಯಾರು ತೀರ್ಕೊಂಡಿರ್ತಾರಲ್ಲ ಅವ್ರದ್ದು ಶ್ರಾದ್ದ ಚತುರ್ದಶಿ ದಿನಾನೇ ಮಾಡಿ. ಆದರೆ ಇಲ್ಲೊಂದು ಇನ್ನೊಂದು ಆ್ಯಡ್ ಆನ್ ಇನ್ಫಾರ್ಮೇಷನ್ ಇದೆ. ಅಂದರೆ ಯಾರ್ಯಾರು ಅಕಾಲ ಮೃತ್ಯು ಹೊಂದಿರ್ತಾರೆ, ಅಪಘಾತದಿಂದ ತೀರ್ಕೊಂಡಿರ್ತಾರೆ. ಅಕಾಲ ಮೃತ್ಯು ಅಂದರೆ ಒಂದು ಎಕ್ಸಾಂಪಲ್ಲು, ಕೊರೋನಾ ಬಂದು ಎಷ್ಟು ಜನ ಸತ್ರು, ಅಕಾಲ ಮೃತ್ಯುನೇ ತಾನೇ. ಅಪಘಾತದಿಂದ ಅಂದರೆ ಆಕ್ಸಿಡೆಂಟಿಂದ ಸತ್ರು ಅಂಥವ್ರು, ಅಕಾಲ ಮೃತ್ಯು ಇದೆಲ್ಲ ಆಗಿರುತ್ತಲ್ಲ, ಅಂಥವರು ತೀರ್ಕೊಂಡಿದ್ದಾಗ, ಅಂಥವ್ರು ಯಾವುದೇ ತಿಥಿನಲ್ಲಿ ತೀರ್ಕೊಂಡಿರಲಿ, ಅಂಥವ್ರದ್ದು ಶ್ರಾದ್ದ ಮಾಡಬೇಕಾದ್ರೆ ಚತುರ್ದಶಿ ದಿನದಂದೇ ಮಾಡಬೇಕು. ಅದನ್ನು ಮಾಡೋದ್ರಿಂದ ಏನು ಲಾಭಕಾರಿ ಅಂದರೆ, ಮಾನಸಿಕ ಸಮಸ್ಯೆ ಅಂದರೆ ಅವ್ರಿಗೆ ಯಾವಾಗಲೂ ಟೆನ್ಷನ್ನು, ಬೇಜಾರು, ಬೇಸರ, ಇದಾಗಿಲ್ಲ ಅದಾಗಿಲ್ಲ ಅಂತ ಒದ್ದಾಡ್ತಾ ಇರ್ತಾರೆ. ದುಡ್ಡು ಬರ್ತಾ ಇಲ್ಲ, ಪ್ರಗತಿ ಆಗ್ತಾ ಇಲ್ಲ, ಏನು ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಏನೇನೋ ನಾನಾ ಕಾರಣದಿಂದ ತುಂಬಾ ಟೆನ್ಷನಲ್ಲಿ ಇರ್ತಾರೆ. ಅದೆಲ್ಲ ನಿವಾರಣೆ ಆಗುತ್ತೆ. ಆಮೇಲೆ ಭಯ ಅನ್ನೋದಿರುತ್ತಲ್ಲ, ಅದನ್ನು ನಿವಾರಣೆ ಆಗುತ್ತೆ. ಸುಮ್ಮನೆ ಕೆಲವರು ಇರ್ತಾರೆ, ಭಯ ಭಯ ಬೀಳ್ತಿರ್ತಾರೆ, ವಿನಾಕಾರಣ ಭಯ ಬೀಳ್ತಿರ್ತಾರೆ, ಅದೆಲ್ಲ ನಿವಾರಣೆ ಆಗುತ್ತೆ. ಅಮಾವಾಸ್ಯೆ ದಿನ, ಮಹಾಲಯ ಅಮಾವಾಸ್ಯೆ, ಅವತ್ತೇ ಸೂರ್ಯಗ್ರಹಣ. ಅಮಾವಾಸ್ಯೆ ದಿನ ಯಾರು ತೀರ್ಕೊಂಡಿರ್ತಾರೆ ಅಂತವರ ಶ್ರಾದ್ದೆ ಅಮಾವಾಸ್ಯೆನಲ್ಲೇ ಮಾಡಿ. ಇನ್ನೊಂದು ಮುಖ್ಯವಾಗಿ ವಿಷಯ ಏನಪ್ಪ ಅಂದ್ರೆ, ಇವಾಗ ಅವ್ರ ತಂದೆ ತಾಯಿ ಇಲ್ಲ ಅವ್ರ ತಾತ ಅಜ್ಜಿ ಇಲ್ಲ ಮುತ್ತಾತ ಮುತ್ತಜ್ಜಿ ಯಾವಾಗ ತೀರ್ಕೊಂಡಿದ್ದಾರೆ, ಏನು ತಿಥಿ ಅಂತಾನೆ ಜನಗಳಿಗೆ ಕೆಲವೊಮ್ಮೆ ಗೊತ್ತಿರೋದಿಲ್ಲ, ಮರ್ತೋಗಿರ್ತಾರೆ, ಇಲ್ಲ ಬರ್ಕೊಂಡಿರಲ್ಲ. ಸಾಧಾರಣವಾಗಿ ಅವ್ರಿಗೆ ಐಡಿಯಾ ಇರಲ್ಲ ಅದ್ರ ಬಗ್ಗೆ ಎಲ್ಲ, ಅದೆಲ್ಲ ತಿಳ್ಕೊಂಡಿರ್ಬೇಕು ಅಂತ. ಅಂಥವರು ಅಮಾವಾಸ್ಯೆ ದಿನ ಶ್ರದ್ಧೆ ಕೊಡ್ಬೋದು. ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ ಅವ್ರ ತಂದೆ ತಾಯಿ ಯಾವ ತಿಥಿನಲ್ಲಿ ತೀರ್ಕೊಂಡ್ರು, ಇಲ್ಲ ಅಂದರೆ ಅವ್ರ ತಾತ ಅಜ್ಜಿ ಯಾವ ತಿಥಿನಲ್ಲಿ ತೀರ್ಕೊಂಡ್ರು ಅಂದರೆ ಆ ಪರ್ಟಿಕ್ಯುಲರ್ ಇಂಡಿವಿಜುವಲ್ ಅವರ ರೆಸ್ಪೆಕ್ಟಿವ್ ಫ್ಯಾಮಿಲಿ ಬಗ್ಗೆ ನಾನು ಹೇಳ್ತಾ ಇರೋದು, ಯಾರೇ ಆಗಿರಲಿ ಅವ್ರಿಗೆ ಯಾವ ತಿಥಿನಲ್ಲಿ ತೀರ್ಕೊಂಡ್ರು ಅನ್ನೋದನ್ನೇ ಗೊತ್ತಿರೋದಿಲ್ಲ. ಅವಾಗ ಏನು ಮಾಡಬೇಕು, ಅಂಥವರು ಅಮಾವಾಸ್ಯೆ ದಿನ ಶ್ರಾದ್ದ ಕೊಡ್ಬೋದು. ಯಾರು ಅಮಾವಾಸ್ಯೆ ದಿನ ತೀರ್ಕೊಂಡಿರ್ತಾರಲ್ಲ ಅಂಥವ್ರದ್ದು ಶ್ರಾದ್ದ ಅಮಾವಾಸ್ಯೆ ದಿನನೇ ಕೊಡಿ. ಅದು ಕೊಡೋದ್ರಿಂದ ಏನಾಗುತ್ತೆ, ಸಂಪತ್ತು ಹೆಚ್ಚುತ್ತೆ, ಮನೆಯಲ್ಲಿ ಸಂತೋಷ ವಾತಾವರಣ ಇರುತ್ತೆ, ಅತ್ಯಂತ ಸುಖ ಸಮೃದ್ಧಿಯನ್ನು ಹೊಂದುತ್ತಾರೆ ಶ್ರಾದ್ದ ಅಮಾವಾಸ್ಯೆ ದಿನ ಮಾಡೋದ್ರಿಂದ. ಯಾರು ಅಮಾವಾಸ್ಯೆನಲ್ಲಿ ತೀರ್ಕೊಂಡಿರ್ತಾರೆ ಹಾಗೂ ಯಾರು ಗೊತ್ತಿಲ್ಲ ಯಾವಾಗ ಯಾವ ತಿಥಿನಲ್ಲಿ ತೀರ್ಕೊಂಡಿದ್ದಾರೆ ಅಂತ ಅವ್ರ ಶ್ರಾದ್ದನೂ ಮಾಡ್ತಾರೆ ಅಮಾವಾಸ್ಯೆನಲ್ಲಿ, ಅವರಿಗೆ ಇದೆಲ್ಲ ಫಲಿಸುತ್ತೆ. ಸೊ ಇದು ತುಂಬಾನೇ ಮುಖ್ಯವಾಗಿ ತುಂಬಾನೇ ಇಂಪಾರ್ಟೆಂಟ್ ವಿಷಯ. ಜನಗಳಿಗೆ ಸರಿಯಾಗಿ ಇನ್ಫಾರ್ಮೇಶನ್ ಇಲ್ಲ. ಸೊ ಹಾಗಾಗಿ ನೀವು ಇದನ್ನ ಆದಷ್ಟು ಎಲ್ಲರಿಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಹೇಳಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೋಸ್ಕರ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಯಾಕಂದರೆ ಮುಖ್ಯವಾಗಿ ನಾನು ಈ ಚಾನಲ್ ಮಾಡಿರೋದು ಏನಕ್ಕೋಸ್ಕರ ಅಂದರೆ, ಚಾನಲ್ ಮಾಡಿ ಈ ಥರ ವಿಡಿಯೋ ನಿಮ್ಮ ಹತ್ರ ತಲುಪಿಸ್ತಾ ಇರೋದು ಏನಕ್ಕೋಸ್ಕರ ಅಂದರೆ, ಇದರಿಂದ ಇನ್ನೊಬ್ಬರ ಜೀವನದಲ್ಲಿ, ಅಂದರೆ ಯಾರೇ ಯಾರು ನೋಡ್ತಾರೆ ಅದನ್ನು ಅಳವಡಿಸ್ಕೊಡ್ತಾರೆ ಅವ್ರ ಜೀವನದಲ್ಲಿ, ಅವರ ಜೀವನ ಸುಖಮಯವಾಗಿ, ಸಂತೋಷಭರಿತವಾಗಿ ಮತ್ತು ಸಮೃದ್ಧಿಯಾಗಿ ಇರಲಿ ಅಂತ ನನ್ನ ಅಭಿಲಾಷೆ. ಅದು ತುಂಬ ಈಸಿಯಾಗಿ ನಿಮ್ಗೆ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್, ನೀವು ಹೋಮ ಗೀಮ ಏನೂ ಮಾಡಲ್ಲ, ಪೂಜೆ ಪುನಸ್ಕಾರ ಏನೂ ಮಾಡಲ್ಲ, ದೇವಸ್ಥಾನಕ್ಕೆ ಏನೂ ಹೋಗಲ್ಲ, ಆಫೀಸ್ನಲ್ಲೇ ಕೆಲಸದಲ್ಲೇ ಬ್ಯುಸಿ ಇರ್ತೀರಾ, ನಿಮ್ಮ ಪ್ರಪಂಚದಲ್ಲೇ ನೀವು ಮುಳುಗಿರ್ತೀರಾ, ಓಕೆ, ಹಂಗೆ ಇದ್ಬಿಡ್ರಿ, ಏನು ತೊಂದರೆ ಇಲ್ಲ. ಆದರೆ ಈ ಶ್ರಾದ್ದ ಸಮಯದಲ್ಲಿ, ಅಂದರೆ ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾರ್ಯಾರು ತುಂಬ ದುಡ್ಡಿನ ಸಮಸ್ಯೆ ಇತ್ತು, ಅದನ್ನು ಹೇಳ್ತಾರಲ್ಲ, ಸಾಲ ಆದರೂ ಮಾಡು, ಸಾಲ ಮಾಡಿ ತುಪ್ಪ ತಿನ್ನು ಅಂತ. ಒಂದೊತ್ತು ಊಟ ಬಿಟ್ರು ಸರಿನೇ, ಸಾಲ ಮಾಡಿ ಶ್ರದ್ಧೆ ಮಾಡಿ. ಈ ಶ್ರಾದ್ದ ಮಾಡೋದ್ರಿಂದ ನಿಮ್ಮ ಜೀವನ ಕಂಪ್ಲೀಟಾಗಿ ಚೇಂಜ್ ಮಾಡ್ಕೋಬೋದು. ಅದರಲ್ಲೂ ಈ ಸರಿ ಅದರದ್ದು ಎಫೆಕ್ಟು 5 ಟೈಮ್ಸ್ ಇದೆ. ಸೊ ಎಷ್ಟೋ ಜನ ಆಲ್ರೆಡಿ ಮಳೆ ಬಂದು ಊರು ಎಲ್ಲ ಕೊಚ್ಕೊಂಡು ಹೋಗಿದೆ. ಇನ್ನೊಂದು ಎಲ್ಲ ಏನೇನಾಗುತ್ತೆ ಅಂತ ನಾನು ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ, ಅದನ್ನ ನೀವು ನೋಡಿ. ಅದನ್ನೆಲ್ಲ ನೀವು ತಪ್ಪಿಸ್ಬೇಕಂದ್ರೆ ಅಂತ ಸಂಕಟ ಪರಿಸ್ಥಿತಿ ಬಂದ್ರೂ ಜಯಶಾಲಿಯಾಗಿ ಧೈರ್ಯವಾಗಿ ನಿಂತ್ಕೊಂಡು ಮತ್ತೆ ಮುನ್ನಡಿಬೇಕು ಅಂದ್ರೆ ಇದನ್ನ ಮಾಡಿ. ದೇವರು ನೋಡಿ, ಎರಡೂ ಇದೆ, ಎರಡು ಸಿಚುವೇಶನ್ ಇದೆ. ಇಲ್ಲಿ ಕಷ್ಟನೂ ಇದೆ, ಅದಕ್ಕೊಂದು ಮಾರ್ಗನೂ, ಕಷ್ಟದಿಂದ ಪಾರಾಗೋದಕ್ಕೊಂದು ಮಾರ್ಗನೂ ಇದೆ. ಎಷ್ಟೋ ಜನ ನಾರ್ತ್ ಇಂಡಿಯಾನಲ್ಲಿ, ಎಷ್ಟೋ ಜನ ನಮ್ಮ ದೇಶದಲ್ಲಿ ನಾನು ಹೇಳ್ತಾ ಇರೋದು, ಎಷ್ಟೋ ಜನ ನಾರ್ತ್ ಇಂಡಿಯಾನಲ್ಲಿ ಇದೆಲ್ಲ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನೀರಲ್ಲಿ ಎಷ್ಟೋ ಫ್ಯಾಮಿಲಿಗಳು ಕೊಚ್ಕೊಂಡು ಹೋಗ್ಬಿಟ್ಟೈತೆ. ಆಮೇಲೆ ಅವ್ರಿಗೂ ತಿನ್ನಕ್ಕೆ ಅನ್ನ ಇಲ್ಲ, ಇರೋಕೆ ಸರಿಯಾಗಿ ಜಾಗಗಳಿಲ್ಲ. ಯಾಕಂದ್ರೆ ಊರೂರೇನೆ ಕೆರೆ ಥರ, ಕೆರೆ ನದಿಗಳ ಥರ ತುಂಬೋಗೈತೆ. ಅಂಥದ್ರಲ್ಲಿ ನಮಗೆ ದೇವರು ಎಷ್ಟಾರು ನೆಮ್ಮದಿಯಾಗಿ ಇಟ್ಟಿದ್ದಾನೆ. ಅದರಲ್ಲಿ ಈ ಸಮಯದಲ್ಲಿ ಪಿತೃಪಕ್ಷ ಬೇರೆ ಬಂದೈತೆ. ಸೊ ದಯವಿಟ್ಟು ಈ ಈ ಈ ವಿಷಯನ ನಿಮ್ಗೆ ಏನು ತಿಳಿಸಿದ್ದೀನಲ್ವಾ, ಅದನ್ನ ಸ್ವಲ್ಪ ಪಾಲಿಸಿ, ಅದರೊಟ್ಟಿಗೆ ಎಲ್ಲರಿಗೂ ಹಂಚಿ. ಅಂದ್ರೆ ಈ ವಿಡಿಯೋನ ಎಲ್ಲರಿಗೂ ಹಂಚಿ, ಇದ್ರದ್ದು ಈ ವಿಡಿಯೋ ವಿಷಯನ ಈ ಮಾಹಿತಿನ ಎಲ್ಲರಿಗೂ ಹಂಚಿ, ಎಲ್ಲಾರು ಇದ್ರದ್ದು ಪ್ರತಿಫಲ ತಗೊಳ್ಳಿ. ಎಲ್ಲರಿಗೂ, ಎಷ್ಟೋ ಜನರಿಗೆ ಗೊತ್ತಿಲ್ಲ, ಬರೀ ಎಡೆ ಇಡ್ತೀವಿ ಎಡೆ ಇಡ್ತೀವಿ ಅಂತ ಹೇಳ್ತಾರೆ ಎಲ್ಲರೂ, ಆಯ್ತಾ? ಅದು ನಿಮ್ಮ ಪದ್ಧತಿ ಸರಿ, ಎಡೆ ಇಡ್ತಿದ್ದೀರಾ, ಕಂಟಿನ್ಯೂ ಮಾಡಿ, ದಯವಿಟ್ಟು ಸ್ಟಾಪ್ ಮಾಡಲೇಬೇಡಿ. ಆದ್ರೆ ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡೋದ್ರಿಂದ ಇದೆಲ್ಲ ಪ್ರತಿಫಲ ಡೆಫಿನೆಟ್ ಆಗಿ ಸಿಗುತ್ತೆ. ಇಷ್ಟು ವರ್ಷ ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ಈಗ ಸ್ಟಾರ್ಟ್ ಮಾಡಿ. ಏನ್ ಜಾಸ್ತಿ ಏನು ಖರ್ಚಾಗಲ್ಲ, ಟೈಮ್ ಏನು ಬೇಕಾದ್ರೆ ಒಂದಿನ ಅದಕ್ಕೋಸ್ಕರ ರಜಾ ಹಾಕಿ ಮಾಡಿ. ಇದನ್ನ ನಾನು ಸ್ವಲ್ಪ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಎಷ್ಟೋ ಜನಗಳ ಕಷ್ಟ ಕಾರ್ಪಣ್ಯ ಇದರಿಂದನೇ ರಿಸಾಲ್ವ್ ಆಗಿರೋದು. ಎಷ್ಟೋ ಜನರು ಒಂದು ಅಟ್ಲೀಸ್ಟ್ ನಾನು ಹೇಳ್ತೀನಿ, ಒಂದು 40% ನನ್ನ ಹತ್ರ ಬಂದಿರೋ ಕೇಸ್ನಲ್ಲಿ ರಿಸಾಲ್ವ್ ಆಗಿರೋದು ಇದನ್ನು ಮಾಡ್ಸೇನೆ. ಏನು ಮ್ಯಾಜಿಕ್ ಅಲ್ಲ, ಸಿಂಪಲ್. ನಿಮ್ಮ ಪಿತೃಗಳಿಗೆ ನೀವು ಶ್ರದ್ಧೆ ಮಾಡಿ, ಅದಾದಮೇಲೆ ಅವರ ಕೃಪೆಗೆ ಪಾತ್ರರಾಗಿ, ಆಮೇಲೆ ಅವರ ಕಡೆಯಿಂದ ಎಲ್ಲ ರೀತಿಯಿಂದ ಆಶೀರ್ವಾದ ಪಡೆದು ಎಲ್ಲರೂ ಹ್ಯಾಪಿಯಾಗಿರಿ. ಎಲ್ಲರೂ ನಾನು ನೋಡ್ತಾ ಇದ್ದೀನಿ, ಜಾಸ್ತಿ ಜನ ಲೈಕ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಕಮೆಂಟ್ ಆಗ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮ್ಮ ಹತ್ರ ಬಂದಿದೆ ಅಂದರೆ ಇದರ ಆಪರ್ಚುನಿಟಿ, ಇಂಥ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಅದರೊಟ್ಟಿಗೆ ಸ್ವಲ್ಪ ಜನಗಳಿಗೂ ಹಂಚಿ, ಅಂದರೆ ಅವ್ರು ಎಲ್ಲರಿಗೂ ಮಾಹಿತಿ ಹಂಚಿ. ಮಾಹಿತಿ ಹಂಚೋದ್ರಿಂದ ಅಂದರೆ ನನ್ನ ಪಾಯಿಂಟ್ ಏನಪ್ಪ, ನನ್ನ ಪಾಲಿಸಿ ಏನಪ್ಪ ಅಂದರೆ, ನಾನು ಚೆನ್ನಾಗಿರ್ಬೇಕು, ನನ್ನ ಜೊತೆ ಇರೋರು, ನನ್ನ ಜೊತೆ ಇಲ್ದಿರೋರು ಎಲ್ಲರೂ ಚೆನ್ನಾಗಿರ್ಬೇಕು. ಅವಾಗೇನಾಗುತ್ತೆ, ಸಂತೋಷ ಹೆಚ್ಚುತ್ತೆ. ಸಂತೋಷ, ಸಮೃದ್ಧಿ, ಅದರೊಟ್ಟಿಗೆ ಎಲ್ಲ ರೀತಿಯಿಂದ ಪ್ರಗತಿ ಎಲ್ಲ ಆಗುತ್ತೆ. ಸೊ ಹಾಗೆ ನೀವು ಕೂಡ ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರ ಜೊತೆ ಇದನ್ನು ಹಂಚಿ. ಡೆಫಿನೆಟ್ ಆಗಿ ನೀವು ಸಂತೋಷವಾಗಿರ್ತೀರಾ, ನಿಮ್ಮ ಫ್ಯಾಮಿಲಿ ಸಂತೋಷವಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಎಂಥ ಸಂಕಟ ಬಂದ್ರೂ ಎದುರಿಸ್ತೀರಾ, ಹ್ಯಾಪಿಯಾಗಿರ್ತೀರಾ. ಧನ್ಯವಾದಗಳು.